ಮತ್ತೆ ತಿನ್ಲು ತಿನ್ಲು ತಿನ್ಲು.
Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ.
ಯಶೋ, ಮತ್ತೆ ತಿನ್ಲು ತಿನ್ಲು ತಿನ್ಲು.
ಇನ್ನು ಬೆಳಗ್ಗೆ ಎದ್ದರೆ ಇವಳು ತೀಟ್ಗೆನೇ ಆಗೋಗುತ್ತೆ ನನಗೆ. ಯಾವ ಕೆಲಸನೂ ನೆಮ್ಮದಿಯಾಗಿ ಮಾಡೋಕ್ಕೆ ಬಿಡಲ್ಲ. ಏನು ಸಿಕ್ಕಿದ್ರು ಬಾಯಲ್ಲಿ ಇಟ್ಬಿಡ್ತಾಳೆ ಇವಾಗ. ನನಗೆ ಅದೇ ತುಂಬಾ ಭಯ ಆಗ್ಬಿಟ್ಟಿದೆ ಇವಳು ಇಟ್ಕೊಂಡು ಕೆಲಸ ಮಾಡೋದು. ಅದೇ ದೊಡ್ಡ ಕೆಲಸ ನನಗೆ. ಇನ್ನು ಯಶುಗೆ ರಾಗಿ ಸರಿ ಬೇರೆ ಖಾಲಿಯಾಗಿತ್ತು. ನಾನು ಒಂದು ವಾರಕ್ಕಾಗೋಷ್ಟು ಮಾತ್ರ ಮಾಡೋದು. ಇವಾಗ ಈ ಕಾಳುಗಳೆಲ್ಲ ಒಣಗಿಸಿ ಹುರಿದು ಇಟ್ಕೊಂಡಿದ್ದೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಮಾತ್ರ ಆ್ಯಡ್ ಮಾಡ್ಕೊತೀನಿ ಪೌಡ್ರು ಮಾಡುವಾಗ. ಅದನ್ನೆಲ್ಲ ಒಣಗಾಕೋದಿಲ್ಲ ನಾನು, ಅದು ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಪೌಡ್ರು ಮಾಡುವಾಗ ಸ್ವಲ್ಪ ಬಿಸಿ ಮಾಡ್ಕೊತೀನಿ ಅಷ್ಟೇ. ಇಲ್ಲ ಅಂತ ಅಂದರೆ ಅದು ಎಣ್ಣೆ ಎಣ್ಣೆ ಥರ ಆಯಿಲ್ ಥರ ಆಗಿಬಿಡುತ್ತೆ, ಪೌಡ್ರು ಥರ ಆಗಲ್ಲ. ಇನ್ನು ಇದನ್ನು ಪೌಡ್ರು ಮಾಡಿ ಇಟ್ಕೊಂಬಿಟ್ಟು ಸ್ವಲ್ಪ ಜಲ್ದಿ ಇಟ್ಕೊಂಬಿಟ್ರೆ ಸಾಕು. ಅದು ಹಿಟ್ಟು ಸ್ವಲ್ಪ ಒಣಗಿದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಂಬಿಡ್ತೀನಿ. ಇನ್ನು ತಣ್ಣೀರಲ್ಲಿ ಇದನ್ನು ಒಂದು 2 ಸ್ಪೂನ್ ಹಾಕಿ ಕಲಸಿಟ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಕುದ್ಗಿಸ್ಬಿಟ್ಟು ಬೇಯಿಸ್ಬಿಟ್ಟು ಅವಳಿಗೆ ತಿನ್ನಿಸಿದ್ರೆ ತುಂಬ ಇಷ್ಟಪಟ್ಕೊಂಡು ತಿಂತಾಳೆ. ಇನ್ನು ಶಿವು ಪಿಜ್ಜಾ ಕೂಡ ಆರ್ಡ್ರು ಮಾಡಿದರು, ಅದು ಕೂಡ ಬಂದಿತ್ತು. ಗಗನು ತುಂಬ ದಿವಸದಿಂದ ಪಿಜ್ಜಾ ಬೇಕು ಅಂತ ಹೇಳ್ತಿದ್ದ, ಹಂಗಾಗಿ ಇವತ್ತು ತರಿಸಿದ್ವಿ.
ಪನ್ನೀರು, ಪಾಪ್ಕಾರ್ನ್, ಚೀಸ್.
ಇನ್ನು ಶಿವನು ಗಗನು ಯಾವುದೋ ಮೂವಿ ಕೂಡ ನೋಡ್ತಾಯಿದ್ರು, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇನ್ನು ನಾನು ಪ್ರೆಗ್ನೆಂಟ್ ಇರುವಾಗ ತಿಂದಿದ್ದು ಪಿಜ್ಜಾನ ತುಂಬ ದಿನನೇ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಎಲ್ರೂ ಒಂದೊಂದು ಬೇಕು ಅಂತೇಳಿ ತರಿಸ್ಕೊಂಡಿದ್ವಿ. ಇನ್ನು ಯಶು ಕೂಡ ಎದ್ದಿದ್ಲಲ್ವ, ನಾನು ತಿಂತೀನಿ ಅಂತ ಕೈಯಲ್ಲಿರೋದೆಲ್ಲ ಕಿತ್ಕೊಳ್ಳೋಕ್ಕೆ ತುಂಬಾ ಟ್ರೈ ಮಾಡ್ತಾಯಿದ್ಲು. ಅವಳಿಗೆ ತಿನ್ಸೋದು ಬೇಡ ಅಂತ ಹೇಳ್ಬಿಟ್ಟು ನಾವೇ ತಿಂತಾಯಿದ್ವಿ. ಇನ್ನು ಗಗನ್ನು ಪಿಜ್ಜಾಗೆ ಹಾಕಿರೋ ತರಕಾರಿಗಳೆಲ್ಲ ಎತ್ತಿಡ್ತಾ ಇದ್ದ, ಕ್ಯಾಪ್ಸಿಕಮ್ಮು ಈರುಳ್ಳಿ ಎಲ್ಲನೂ. ಇದರಲ್ಲೆಲ್ಲ ವಿಟಮಿನ್ ಸಿ ಇದೆ ತಿನ್ನು ಅಂತ ಹೇಳಿ ಶಿವು ಮೊಬೈಲಲ್ಲಿ ತೋರಿಸ್ತಾ ಹೇಳ್ತಾಯಿದ್ರು. ಅವ್ನು ಯಾವುದೇ ಥರ ತರಕಾರಿ ಸೊಪ್ಪು ಏನೂ ತಿನ್ನೋದಿಲ್ಲ, ಹಂಗಾಗಿ.
ಚೆನ್ನಾಗೈತೆ.
ಕೊನೆಗೂ ಯಶು ಸ್ವಲ್ಪ ಟೇಸ್ಟ್ ಮಾಡೇ ಬಿಟ್ಲು ಇವತ್ತು ಪಿಜ್ಜಾನ.
ನೋಡಿ ನೋಡಿ.
ಇನ್ನು ಎಷ್ಟು ಖಾರ ಇದ್ರೂ ಬಿಡ್ತಾ ಇಲ್ಲ, ತಿನ್ಸು ತಿನ್ಸು ಅಂತ ಮುಂದೆ ಬರ್ತಾನೆ ಇದ್ಲು. ಇವಳು ಸ್ವೀಟ್ ಅಷ್ಟು ತಿನ್ನಲ್ಲ, ಖಾರನ ತುಂಬ ಇಷ್ಟಪಟ್ಟು ತಿಂತಾಳೆ ಶಿವು ಥರನೇ. ಎಲ್ಲದರಲ್ಲೂ ಶಿವು ಥರನೇ ಅವಳು. ಖಾರನ ತುಂಬ ಚೆನ್ನಾಗಿ ತಿಂತಾಳೆ, ಸ್ವೀಟ್ ಕೊಟ್ಟರೆ ವಾಂತಿ ಮಾಡಿಬಿಡ್ತಾಳೆ. ಹಂಗಾಗಿ ತಿನ್ನಿಸ್ತಾ ಇದ್ರು. ನಾನು ಎಷ್ಟು ಬೇಡ ಈ ವಯಸ್ಸಿಗೆ ಖಾರ ತಿನ್ನಿಸ್ಬಾರ್ದು ಅಂತ ಕೇಳಿದ್ರು ಕೇಳ್ತಾನೆ ಇಲ್ಲ ಶಿವು, ತಿನ್ನಿಸ್ತಾನೆ ಇದ್ದರು. ಹೋಗ್ಲಿ ಬಿಡು ಅಂತ ಸುಮ್ಮನಾದೆ.
ಏನೋ ಗೊತ್ತಿಲ್ಲಪ್ಪ, ನಾನು ಈ ಮೊಬೈಲಲ್ಲಿ ಇನ್ನೂ ಏನೋ ಒಂದು ಬುಕ್ ಮಾಡಿಲ್ಲ.
ಮೋಸ್ಟ್ಲಿ ನಾನೇನಾರ ಅವತ್ತು ಇದರಿಂದ
ಇನ್ನೊಂಚೂರು ಮುಂದಕ್ಕೆ ಮಾಡು. 700 ರೂಪಾಯಿಗೆ ಮೈಕ್ ಮಾಡಿದ.
ಚೆನ್ನಾಗಿರೋದು ಅಂತ ಮೈಕಾದ್ರೆ ಇಷ್ಟ ತಿನ್ ಬರೋದು.
ಅದು ಇಷ್ಟಪ್ಪ ಪಟ್ನ ಇತ್ತಪ್ಪ ಅಷ್ಟೇ.
ಇನ್ನು ನಾವು ಬುಕ್ ಮಾಡಿರೋದೇ ಬೇರೆ, ಇಲ್ಲಿ ಬಂದಿರೋದೇ ಬೇರೆ. ಇನ್ನು ಶಿವು ಕೂಡ ಬೈತಾಯಿದ್ರು, ನೀ ಏನೇನೋ ಬುಕ್ ಮಾಡಿಬಿಟ್ಟಿರ್ತೀಯ, ನೋಡ್ಕೊಳ್ಳೋದೇ ಇಲ್ಲ ಅಂತ. ಸೆಲ್ಫಿ ಸ್ಟಿಕ್ ಬಂದುಬಿಟ್ಟಿತ್ತು, ಇದಕ್ಕೆ 800 ರೂಪಾಯಿ ದುಡ್ಡು ಕೊಡಬೇಕಂತ ಹೇಳಿ ಬೈತಾಯಿದ್ರು. ನಾನು ಇದು ಬುಕ್ ಮಾಡಿಲ್ಲ, ಅದು ಹೆಂಗಾಯ್ತೋ ಏನೋ ಗೊತ್ತಿಲ್ಲ, ಬುಕ್ಕಿಂಗ್ ಆಗಿಬಿಟ್ಟಿತ್ತು. ಹೋಗ್ಲಿ ಬಿಡು, ಚೆನ್ನಾಗಿದ್ದರೆ ನೋಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ನೋಡಿದ್ವಿ. ಇದು ಈ ಥರ ಇತ್ತು. ನನಗೇನೋ ಇದು ಇಷ್ಟ ಆಗಲಿಲ್ಲ, ಇದು ಕ್ವಾಲಿಟಿನೂ ತುಂಬ ಕಡಿಮೆ ಇತ್ತು. ಹಂಗಾಗಿ ವಾಪಸ್ ಮಾಡಿಬಿಡೋಣ ಅಂತ ಹೇಳಿ ಅನ್ಕೊತಾ ಇದ್ದೀನಿ. ಶಿವು ಇರಲಿ ಬಿಡು ಅತ್ತಾಗೆ, ಬರೋದು ಬಂದ್ಬಿಟ್ಟೈತೆ, ಪರವಾಗಿಲ್ಲ, ಸ್ವಲ್ಪ ದಿವಸ ಯೂಸ್ ಮಾಡ್ಬೋದು ಅಂತ ಹೇಳಿದ್ರು. ನನಗೇನು ಇದು ಅಷ್ಟು ಇಷ್ಟ ಆಗಲಿಲ್ಲ, ಬೇರೆ ಬೇರೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೋ ಏನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಯೂಸ್ ಮಾಡಿ ನೋಡು, ಇವಾಗಲೇ ಏನು ವಾಪಸ್ ಕೊಡೋದು ಬೇಡ ಅಂತ ಹೇಳ್ತಾಯಿದ್ರು. ಸರಿ, ಒಂದು 2 ದಿನ ಯೂಸ್ ಮಾಡೋಣ, ಇಲ್ಲಾಂದರೆ ರಿಟರ್ನ್ ಕೊಡೋಣ ಅಂದ್ಕೊಂಡೆ. ಇನ್ನು 15 ದಿವಸದ ಹಿಂದೆ ಚೆಕ್ ಕೂಡ ಅಪ್ಲೈ ಮಾಡಿದ್ದೆ, ಇವತ್ತು ಚೆಕ್ ಕೂಡ ಬಂದಿತ್ತು, ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಹೋಗ್ತಿದ್ದೀನಿ. ಸದ್ಯ ಹೆಂಗೋ ಫೈನಲಿ ಮನೆ ಹತ್ರನೇ ಬಂತು. ಒಂದೊಂದು ಸರಿ ಬ್ಯಾಂಕ್ ಹತ್ರನೇ ಬಂದು ಈಸ್ಕೊಳ್ಳಿ ಅಂತ ಹೇಳೋರು, ಈ ಸತಿ ಇಲ್ಲಿಗೆ ಬಂದಿತ್ತು. ಶಿವುಗೆ ಡ್ಯೂಟಿ ಬೀಳ್ತು ಅಂತ ಹೋದ್ರು, ನಾವೇ ಹಾಸ್ಪಿಟ್ಲಿಗೆ ಹೋಗೋಣ ರೆಡಿಯಾಗಿ ಅಂತ ಹೇಳಿ ಹೊರಡ್ತಾ ಇದ್ದೀವಿ.
ಅಮ್ಮನ ಪಾತಿಯೇ ಅಪ್ಪು ಪೂ ಪೂ ಅಪೇ ಪೇ ಪೇ ಪಾಪಿ ಪೂ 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 ಅಪೇ ಪೇ ಪೇ ಅಚಿ ಚಿ ಚಿ ಆಚು ಚಿ ಚಿ.
ಇನ್ನು ಯಶುಗೆ ಇದೊಂದು ರೀಲ್ಸು ತುಂಬ ಇಷ್ಟ ಆಗಿಬಿಟ್ಟಿದೆ. ಎಷ್ಟು ಹೇಳ್ತಾ ಇದ್ರು ಇದೊಂದು ಹೇಳ್ಬಿಟ್ರೆ ನಿಲ್ಲಿಸ್ಬಿಡ್ತಾಳೆ. ಇನ್ನು ನಾವು ಕೂಡ ಹೊರಟ್ವಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ. ಗಗನ್ನೇ ನಾನು ಸ್ವಲ್ಪ ದೂರ ಓಡಿಸ್ತೀನಿ ಅಂತ ಹೇಳಿ ಈಸ್ಕೊಂಡ. ಇನ್ನು ಯಶು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿ ಇಟ್ಕೊಂಡು ಕುತ್ಕೊಬಿಟ್ಟಿದ್ದಾಳೆ ಅಂತ, ಬಿದ್ದೋಗ್ಬಿಡ್ತೀನಿ ಅಂತ ಹೇಳಿ. ಇದೇ ಫಸ್ಟ್ ಟೈಮು ಗಗನ್ ಜೊತೆ ಅವಳನ್ನ ಕುಂಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು. ಇನ್ನು ಯಾವಾಗಲೂ ನಾನೇ ಓಡಿಸ್ತಾ ಇದ್ದೆ, ಅವನು ಇಟ್ಕೊಂಡು ಕುತ್ಕೋತಾ ಇದ್ದೆ ಹಿಂದೆಗಡೆ. ಮೇನ್ ರೋಡ್ವರೆಗೂ ಏನು ಕೊಡಲ್ಲ, ಸ್ವಲ್ಪ ದೂರ ಓಡಿಸ್ತೀನಿ ಅಂತ ಹೇಳ್ದಾಗ ಕೊಟ್ವಿ. ಇನ್ನು ಹಾಸ್ಪಿಟ್ಲ್ ಹತ್ರನೂ ಬಂದ್ವಿ. ಇದು ತಿಪ್ಪೇನಹಳ್ಳಿ ಗೌರ್ಮೆಂಟ್ ಹಾಸ್ಪಿಟ್ಲು, ಇಲ್ಲಿ ಚೆನ್ನಾಗಿ ನೋಡ್ತಾರೆ, ಹಂಗಾಗಿ ಇಲ್ಲಿಗೆ ಕರ್ಕೊಂಡು ಬಂದೆ. ಇನ್ನು ನಾನು ಪ್ರೆಗ್ನೆಂಟ್ ಇರುವಾಗಲೂ ಇಲ್ಲೇ ತೋರಿಸಿದ್ವಿ, ಹಂಗಾಗಿ ನನಗೆ ಯಾಕೋ ತುಂಬಾ ಚೆನ್ನಾಗಿ ನೋಡ್ತಾರೆ ಇಲ್ಲಿ ಅಂತ ಅನ್ನಿಸ್ತು. ಅವರು ನೋಡೋ ರೀತಿ ಎಲ್ಲ ಚೆನ್ನಾಗಿತ್ತು, ಹಂಗಾಗಿ ಇಲ್ಲೇ ತೋರ್ಸೋಣ ಅಂತೇಳಿ ಬಂದಿದ್ದೀನಿ. ಇನ್ನು ನಾವು ರೇಷನ್ ಕಾರ್ಡ್ ತರಬೇಕಿತ್ತು, ಒಂದು ರೇಷನ್ ಕಾರ್ಡ್ ಊರಲ್ಲಿತ್ತು, ಆಧಾರ್ ಕಾರ್ಡೇ ತೊಗೊಂಬಂದು ಕೊಟ್ವಿ, ಅದೇ ಓಕೆ ಆಗುತ್ತೆ ಅಂದರು.
ಸೊ ನಡಿ ಹೆಸರು. ಇಲ್ಲ ಇಲ್ಲ ಅಲ್ಲ ಅಲ್ಲ, ನನಗಿಲ್ಲ, ಅವನಿಗೆ. ಹಂಗೆ ಅಲ್ಲ ಮೇಡಮ್ ಕಣ ನಡಿಯಪ್ಪ, ಹಂಗೆಲ್ಲ ಎದ್ರಕೋಬಾರ್ದು.
ಅಮ್ಮಗುಂದನ ಓನೋ ಚಿನ್ನಮ್ಮ ನೋಡ್ತಾನೆ ನೋಡಿ ಬಾಯ್ ಬಿಟ್ಕೊಂಡು. ನಿಂಗೊಂದು ಚುಚ್ಚಿ ಮಾಡ್ಲಾ? ಮಾಡಿಸ್ಕೊಂಡ ನಿನ್ ಚುಚ್ಚಿ. ಎಷ್ಟು ತಿಂಗಳದಾಯ್ತು ಅವಳಿಗೆ?
ಇನ್ನು 7 ತುಂಬಿ 8ಕ್ಕೆ ಬಿದ್ದೈತಿ ಇವಾಗ.
9 ಮಾಡಿಸ್ಬೇಕು.
ಹಾಂ,
ತೊಳ್ತಿಗೆ ಕೈ
ಕೈಗೆ ಹಾಕ್ತಾರೆ ಕಣ, ಕಾಲ್ಗೆಲ್ಲ ಎದ್ರಕೋಬೇಡ. ಏನಕ್ಕೆ ಮೇಡಮ್ ಆ ಥರ ಆಗಿರೋದು?
ಅವನಿಗಿನ್ನೂ ಇಮ್ಯುನಿಟಿ ಸ್ವಲ್ಪ ಕಮ್ಮಿ ಆಗಿದೆ, ಇನ್ಫೆಕ್ಷನ್ ಆಗಿರುತ್ತೆ. ಒಂದು ಆಂಟಿಬಯೋಟಿಕ್ ಒಂದು ಕೋರ್ಸ್ ಹಾಕಿ ಒಂದು 5 ದಿನ ಕೊಡ್ತೀನಿ.
ನೋಡಿ ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಅದಕ್ಕೆ ನಂಗೆ ಇಲ್ಲಿ ತುಂಬಾ ಇಷ್ಟ. ಹಂಗಾಗಿ ಮೆಡಿಸನ್ ಎಲ್ಲ ಫ್ರೀಯಾಗೂ ಕೊಟ್ಟರು, ನಾವು ಕೇಳಿದ್ದೆಲ್ಲ ಕೊಟ್ಟರು. ನಾನು ಇನ್ನು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಸರಿ ಮನೆ ಕಡೆ ಹೋಗೋಣ ಅಂತೇಳಿ ಹೊರಟ್ವಿ. ಇನ್ನು ಟೈಮ್ ಕೂಡ ಅಲ್ಲೇ 4 ಗಂಟೆ ಆಗೋಗಿತ್ತು. ಇನ್ನು ಅಲ್ಲಿಂದ ಬಂದಿದ್ದ ತಕ್ಷಣವೇ ಯಶು ಆಟ ಆಡಲಿಕ್ಕೆ ಶುರು ಮಾಡ್ಕೊಂಡ್ಲು. ಅಲ್ಲಿ ಹೊರಗಡೆ ಹೋಗಿದ್ದು ಬಂದಿದ್ದ ತಕ್ಷಣವೇ ಅವಳಿಗೆ ಸುಸ್ತಾಯಿತು, ಆ ಥರ ಮಲ್ಕೋಬೇಕು ಅನ್ನೋದೇನಿಲ್ಲ, ಬಂದಿದ್ದ ತಕ್ಷಣವೇ ಆಟ ಶುರು ಮಾಡ್ಕೊಂಡ್ಬಿಡ್ತಾಳೆ. ಇನ್ನು ನಾವು ಕೂಡ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಸ್ವಲ್ಪ ಯಶುನ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಅಷ್ಟರೊಳಗೆ ಅಮ್ಮ ಕೂಡ ಬಂದರು, ಆಟ ಆಡ್ತಿದ್ದಾಳೆ.
ಡ್ಯಾನ್ಸ್ ಬೇರೆ ನೊಗ ಬೇರೆನಾ? ಆಚೆ ಕಡೆಯಿಂದ ಹೊಡ್ಬಂದ ಅವಳು. ಬರ್ತಾಳ ಒಂದೊಂದ್ಸತಿ. ಆಳ್ಬಿಡ ಕಣೆ, ಬಿಡ್ಬಿಡ ಕಣೆ, ಕೆಟ್ಬಿಡ ಕಣೆ, ನಾಯಿ ಕಣೆ, ನೆರೆ ಕಣೆ, ಅಜ್ಜಿ ಕಣೆ, ತಾತ ಕಣೆ, ಮಮ್ಮಿ ಕಣೆ. ಹೋಯ್ತೀನಿ ಅಷ್ಟೆ.
ಸಾಕು ಬರವ ಮನಿಕ.
Action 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 action.
ಇನ್ನು ಊಟ ಎಲ್ಲ ಮಾಡಿ ಮಲಗಿದ್ವಿ. ನೈಟು 12:30 ಆಗಿತ್ತು. ಗಗನ್ಗೆ ಇದ್ಕಿದಂಗೆ ನೈಟು ಜ್ವರ ತುಂಬಾ ಜಾಸ್ತಿ ಆಗಿಬಿಡ್ತು. ಅವನಿಗೆ ಆಗ್ತಾನೇ ಇರಲಿಲ್ಲ. ನನಗೆ ತುಂಬಾ ಜ್ವರ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಮಮ್ಮಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು ಅಂತ ಅಂದ. ನೈಟ್ 12:30, ರೋಡಲ್ಲಿ ಯಾರೂ ಇಲ್ಲ, ಬರೀ ಬಾರ್ಗಳು ಮಾತ್ರ ಓಪನ್ ಆಗಿದ್ವಿ. ಇನ್ನು ಯಾವುದೇ ಥರ ಅಂಗಡಿನೂ ಓಪನ್ ಆಗಿರಲಿಲ್ಲ. ಚಿಕ್ಕ ಚಿಕ್ಕ ಕ್ಲಿನಿಕ್ಕು ಕೂಡ ಯಾವುದೂ ಓಪನ್ ಆಗಿರಲಿಲ್ಲ. ಇನ್ನು ಶಿವಗೆ ಫೋನ್ ಮಾಡಿ ಹೇಳ್ದೆ, ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಇರು ಅಂದರು. ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾವೇ ಹೊರಟ್ವಿ. ಇನ್ನು ಸ್ವಲ್ಪ ಮುಂದೆ ಹೋಗೋಣ ಅಂತ ಹೇಳಿ ಮೈನ್ ರೋಡಿಗೆ ಬಂದ್ವಿ. ಇದು ಅಂದ್ರಳ್ಳಿ ಹಳ್ಳಿಮರ ಸರ್ಕಲ್ಲು. ಇಲ್ಲಿ SLV hospital ಇದೆ, ಇಲ್ಲಿ ಓಪನ್ ಆಗಿತ್ತು. ಸರಿ ಇಲ್ಲೇ ತೋರ್ಸೋಣ ಅಂತ ಹೇಳಿ ಬಂದ್ವಿ. ಸದ್ಯ ಹೆಂಗೋ ಡಾಕ್ಟ್ರು ಕೂಡ ಇದ್ದರು, ಅಲ್ಲೇ ತೋರಿಸಿದ್ವಿ. ಅವನಿಗೆ 102 ಡಿಗ್ರಿ ಜ್ವರ ಬಂದ್ಬಿಟ್ಟಿತ್ತು. ಏನು ಅಂತಲೇ ಗೊತ್ತಾಗಲಿಲ್ಲ, ತುಂಬಾ ಭಯ ಆಯಿತು. ಮಧ್ಯಾಹ್ನ ಎಲ್ಲ ಅಲ್ಲಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದಿದ್ನಲ್ಲ, ಇಲ್ಲೂ ಬಂದ ಕೂಡ ಜ್ವರ ಜಾಸ್ತಿ ಆಗಿತ್ತು.
ಚಪ್ಪಲಿ ಉಲ್ಟಾ ಪಲ್ಟಾ.
ಅಯ್ಯೋ ಬರೋಕ್ಕಾಗಲಿಲ್ಲ. ಹ್ಞೂ ತೋರಿಸ್ಬೇಕು ಇಲ್ವಾ? ಅವರೇ ಬಾ.
ನಡಿ. ಹಾಂ.
ಏನು ತೊಂದರೆ ಆಗ್ತಾಯಿದೆ?
ನೆಗಡಿ, ಕೆಮ್ಮು, ಜ್ವರ, ಸಿಕ್ಕಾಪಟ್ಟೆ ಜ್ವರ. ಈಗ ನೈಟು ಮಧ್ಯಾಹ್ನದಿಂದ ಶುರುವಾಯಿತು ಜ್ವರ.
ಹ್ಞೂ.
ಇದು ಕಾಲ್ದು ಒಂಚೂರು ಗಾಯ ಆಗ್ಬಿಟ್ಟಿತ್ತು ಅವನಿಗೆ.
ತೋರಿಸು.
ಅದು ತೋರ್ಸ. ಒಳಗಡೆ ಸ್ವಲ್ಪ ಕೀವಾಗೈತೆ ಅಂದ್ಬಿಟ್ಟು ಇಂಜೆಕ್ಷನ್ ಕೊಟ್ಟರು, ಆಂಟಿಬಯೋಟಿಕ್ ಅಂತ ಹೇಳಿದ್ರು. ಈಗ ನೈಟು ಫುಲ್ಲು ಚಳಿ ಜ್ವರ ಅಂತಾನೆ ಕರ್ಚೀಪೆಲ್ಲ ಹಾಕ್ತೀವಿ, ತಣ್ಣೀರು ಬಟ್ಟೆಲ್ಲೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಮೈ ಆದರೂ ಆಯ್ತಲ್ಲ.
ಜ್ವರ ಜಾಸ್ತಿ, 101 ಇದೆ.
ಹಾಂ. ಇನ್ನು ಜ್ವರ 101 ಡಿಗ್ರಿ ಇದೆ, ಇಂಜೆಕ್ಷನ್ ಹಾಕ್ಸ್ಬಿಡಿ ಅಂತ ಹೇಳಿದ್ರು. ಮನೆಗೆ ಕರ್ಕೊಂಡೋಗಿ ಹಾಕಿದ್ಮೇಲೆ ತಣ್ಣೀರು ಬಟ್ಟೆ ಹಾಕ್ತಾಯಿರಿ, ಕಡಿಮೆ ಆಗಲಿಲ್ಲ ಅಂದರೆ ಬೆಳಗ್ಗೆ ಕರ್ಕೊಂಬನ್ನಿ ಅಂತ ಹೇಳಿದ್ರು.
ಉಜ್ಜು ಹಂಗೆ ಹಿಂಗೆ ಕೈ ಹಾಕಿ ಗಗನ್.
ಇನ್ನು ಅಲ್ಲಿ ಇಂಜೆಕ್ಷನ್ ಹಾಕಿದ್ರು, ಮಾತ್ರೆ ಕೂಡ ಕೊಟ್ಟರು. ಇವಾಗ ಸ್ವಲ್ಪ ಮಾತ್ರೆ ನುಂಗ್ಸಿ ಅಂತ ಹೇಳ್ಬಿಟ್ಟು, ಹಂಗಾಗಿ ಗಂಜಿ ಏನಾದರೂ ಕೊಡೋಣ, ಹಂಗೆ ತಿನ್ಸೋದು ಬೇಡ ಅಂತ ಹೇಳ್ಬಿಟ್ಟು ಮನೇಲಿ ಒಂದು ಗಂಜಿದು ಪೌಡರ್ ತೊಗೊಂಬಂದು ಇಟ್ಕೊಂಡಿದ್ದೆ. ಹಂಗಾಗಿ ಅದನ್ನೇ ಹಾಕ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಗಂಜಿ ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮಸಾಲೆ ಹಾಕಿ ಮಾಡಿರ್ತಾರೆ ಈ ಗಂಜಿಗೆ. ನಾವು ಮಾಮೂಲಿ ರಾಗಿ ಗಂಜಿ ಯಾವ ಥರ ಮಾಡ್ತೀವಿ ಅದೇ ಥರನೇ ಇರುತ್ತೆ. ನಾನು ಅದನ್ನೇ ಮಾಡಿಬಿಟ್ಟು ಸ್ವಲ್ಪ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆಗಲೇ ನೈಟು 4 ಗಂಟೆ ಆಗೋಗಿತ್ತು. ಬರೀ ಹೊಟ್ಟೆಯಲ್ಲಿ ಮಾತ್ರೆ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಗಂಜಿ ಕುಡಿಸ್ಬಿಟ್ಟು ಕೊಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇನ್ನೂ ವಿಡಿಯೋನ ಯಾರೆಲ್ಲ ಹಂಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ.